ನಿನ್ನೆ ರಾತ್ರಿ ನಡೆದಂಥ ಘಟನೆ, ಭದ್ರಾವತಿಯಲ್ಲಿ ನಡೆದಿರುವಂಥ ಒಂದು ಘಟನೆ ಏನಿದೆ, ಮಧ್ಯರಾತ್ರಿ ನಡೆದಿರುವಂಥದ್ದು. ಮಧ್ಯರಾತ್ರಿ ನಡೆದಂಥ ಘಟನೆಗೆ ಒಬ್ಬಳು ಹೆಣ್ಣುಮಗಳಿಗೆ ಅಪಮಾನ ಮಾಡುವಂಥ ರೀತಿಯೊಳಗಡೆ ಶಾಸಕರ ಮಗನ ವರ್ತನೆ ಹದ್ದು ಮೀರಿದ ವರ್ತನೆ ಇದು. ಗಣಿ ಮತ್ತು ವಿಜ್ಞಾನ ಈ ಸ ಕೆಲಸದಲ್ಲಿ ಅದು ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇರೋಂತಹ ಜ್ಯೋತಿಯನ್ನ ಹೆಣ್ಮಗಳು ಅಧಿಕಾರಿ, ಅವಳ ಕರ್ತವ್ಯ ನಿಮಿತ್ತ ಹೋದಂಥ ಸಂದರ್ಭದೊಳಗಡೆ ರಾತ್ರಿ ಅಪಮಾನಕಾರಿಯಾಗಿರುವಂಥ ಸಂಗತಿಗಳನ್ನು ಮಾಡಿರುವಂತಹ ಶಾಸಕರ ಮಗ ಬಸವ, ಬೀದಿ ಬಸವ, ಇನ್ನೂ ಬೀದಿನಲ್ಲೇ ಇನ್ಯಾರ್ಯಾರ್ದೋ ಮನೆಗಳಲ್ಲಿ ಇರಲಿಕ್ಕೆ ವ್ಯವಸ್ಥೆಯನ್ನು ವ್ಯವಸ್ಥಿತವಾಗಿ ಮಾಡಿಕೊಟ್ಟಿರುವಂಥದ್ದು ಅಲ್ಲಿನ ರಕ್ಷಣಾ ವ್ಯವಸ್ಥೆ ಅಂತೇಳಿ ನಾನು ಅಂದ್ಕೊಂಡಿದ್ದೇನೆ. ಈ ಕ್ಷಣದವರೆಗೂ ಅವರನ್ನು ಬಂಧನ ಮಾಡಿಲ್ಲ. ಯಾರಳು ಮರಳು ದಂಧೆಯೊಳಗಡೆ ಪಾಲ್ಗೊಂಡಿದ್ದ ಆ ವ್ಯಕ್ತಿ ಹಣ ಬಾರಣ ಅಂತೇಳಿ ಯಾರನ್ನ ಕರೆದ ಆ ವ್ಯಕ್ತಿಯನ್ನು ಕೂಡ ಬಂಧನ ಮಾಡಿಲ್ಲ. ಸುಮೋಟೋ ಒಂದು ಎಫ್ ಐ ಆರ್ ಮಾಡುವಂಥ ಒಂದು ಒಂದು ಕಾಮನ್ ಸೆನ್ಸ್ ಇಲ್ಲದೆ ಇರೋಂಥ ಅಲ್ಲಿನ ಡಿ ವೈ ಎಸ್ ಪಿ ಇಡೀ ಪ್ರಕರಣಕ್ಕೆ ಶಕ್ತಿ ಕೊಟ್ಟಿದ್ದಾರೆ ಅಂತೇಳಿ ಅನಿಸಿದೆ ನಮಗೆ. ಯಾಕೆ ಅಂತ ಹೇಳಿದ್ರೆ, ಭದ್ರಾವತಿ ಒಂದು ರಿಪಬ್ಲಿಕ್ ಮಾಡಲಿಕ್ಕೆ ಹೊರಟುಬಿಟ್ಟಿದ್ದಾರೆ. ಭದ್ರಾವತಿಯನ್ನು ರಿಪಬ್ಲಿಕ್ ಮಾಡಲಿಕ್ಕೆ ಬಿಡೋದಿಲ್ಲ ಜನ. ನಾಗರಿಕ ಸಮಾಜ ಇವತ್ತಿನ್ನೂ ಬದುಕಿದೆ. ಭದ್ರಾವತಿನಲ್ಲಿ ಈ ಹಿಂದೆ ನಡೆದಂಥ ಅನೇಕ ಘಟನೆಗಳಿಗೆ ಉತ್ತರ ಕೊಟ್ಟಿರೋಂಥ ಭದ್ರಾವತಿಯ ನಾಗರಿಕ ಸಮಾಜ ಈ ಬೀದಿ ಬಸವನ್ನ ಬಡ್ದಾಕ್ಲಿಕ್ಕೆ ಏನೂ ಕಷ್ಟ ಇಲ್ಲ. ಕಾನೂನನ್ನು ಕೈಗೆ ತಗೊಳ್ಳಬಾರ್ದು ಅಂತ ಒಂದೇ ಕಾರಣಕ್ಕೋಸ್ಕರ ನಾಗರಿಕ ಸಮಾಜ ಅಲ್ಲಿ ಸುಮ್ಮನೆ ಇರೋವಂಥದ್ದು. ಯಾವ ರೀತಿ ಅವಾಚ್ಯ ಶಬ್ದ ಅದು? ಪರಮೇಶ್ವರನಿಗೆ ಕೇಳಲಿಕ್ಕೆ ಇಷ್ಟಪಡ್ತೇನೆ ನಾನು, ಮಾನ್ಯ ಮುಖ್ಯಮಂತ್ರಿಗೆ ಕೇಳಲಿಕ್ಕೆ ಇಷ್ಟಪಡ್ತೇನೆ.
ಒಬ್ಬ ಮಂತ್ರಿ ಹೆಣ್ಮಗಳಿಗೆ ಅಪಮಾನ ಆದಂಥ ಸಂದರ್ಭದಲ್ಲಿ ಎಷ್ಟೆಲ್ಲ ಬೇಗ ಅದ್ರ ಬಗ್ಗೆ ಕ್ರಮ ತಗೊಳ್ಬೇಕು ಅಂತ ಯೋಚನೆ ಮಾಡಿದಂಥವ್ರು ನೀವು. ಅವರೇ ಹೆಣ್ಮಗಳೇ, ಯಾವ ಹೆಣ್ಮಗಳಿಗೆ ಅಪಮಾನ ಆಗಬಾರ್ದು, ಮಂತ್ರಿಗೂ ಆಗಬಾರ್ದು, ಸಾಮಾನ್ಯ ಮಹಿಳೆಗೂ ಆಗಬಾರ್ದು, ಹಾಗೆಯೇ ಒಬ್ಬ ಅಧಿಕಾರಿ ಮಹಿಳೆಗೂ ಆಗಬಾರ್ದು. ಇದು ನಮ್ಮ ಅಪೇಕ್ಷೆ. ಒಂದೊಂದು ಸಂಗತಿಗಳಿಗೆ ಒಂದೊಂದು ರೀತಿಯ ನಿಮ್ಮ ಕ್ರಿಯೆಗಳು, ಸರ್ಕಾರದ ಕ್ರಿಯೆಗಳು, ಕಾನೂನಿನ ಕ್ರಮಗಳು, ಇದು ನಾಗರಿಕ ಸಮಾಜಕ್ಕೆ ಅಪಮಾನ ಮಾಡುವಂಥ ರೀತಿಯೊಳಗಡೆ ತಾವು ನಡ್ಕೊಳ್ತಾ ಇದ್ದೀರಿ ಸರ್ಕಾರ. ಬೀದಿ ಬಸವಣ್ಣ ಇವತ್ತು ಯಾಕಿನ್ನೂ ಅರೆಸ್ಟ್ ಮಾಡಲಿಲ್ಲ? ಯಾರು ಬಸಣ್ಣ ಬಾರಣ್ಣ ಅಂತ ಕರೆದ ಮರಳು ಮಾಫಿಯಾದಲ್ಲಿರುವಂಥ ವ್ಯಕ್ತಿ, ಅವನಿಗೆ ಯಾಕೆ ಬಂಧನ ಮಾಡಲಿಲ್ಲ? ಈ ಎಲ್ಲ ಸಂಗತಿಗಳಿಗೆ ಕಾರಣೀಭೂತ ಆಗಿರುವಂಥದ್ದು ಅಲ್ಲಿನ ರಕ್ಷಣಾ ವ್ಯವಸ್ಥೆ. ಯಾಕೆ ಈ ಮಾತು ಹೇಳ್ತೀನಿ ಅಂತ ಹೇಳಿದ್ರೆ, ಬರೀ ರಕ್ಷಣಾ ವ್ಯವಸ್ಥೆ ಅಲ್ಲ ಅಷ್ಟೇ ಅಲ್ಲ, ಇಡೀ ಸರ್ಕಾರ ಇಡೀ ಸರ್ಕಾರ ಯಾಕೆ ಈ ಹಂತಕ್ಕೆ ತಲುಪಿದೆ ಅಂತ ಹೇಳಿದ್ದೀನಿ ಅಂತ ಹೇಳಿದರೆ, ಅದ್ರ ಪರಿಣಾಮನೇ ಇವತ್ತು ಈ ಘಟನೆ ನಡೀಲಿಕ್ಕೆ ಕಾರಣ ಅಂತ ಹೇಳ್ತಿದ್ದೀನಿ ಅಂತ ಹೇಳಿದರೆ, ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡಿದ್ದೆ ನಾನು ಅನೇಕ ಸಂಗತಿಗಳನ್ನು, ಭದ್ರಾವತಿಗೆ ಸಂಬಂಧಪಟ್ಟಂಥ ಸಂಗತಿಗಳನ್ನು ಇಂಚಿಂಚು ಬಿಡಿಸಿ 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 ಇಟ್ಟಿದ್ದೆ ವಿಧಾನಸಭೆಯೊಳಗಡೆ. ಯಾವ್ಯಾವ ಸರ್ವೆ ನಂಬರ್ಗಳೇ ಯಾರ್ಯಾರು ಎಷ್ಟೆಷ್ಟೊತ್ತಿಗೆ ಏನೇನೆಲ್ಲ ಇಸ್ಪೀಟ್ ದಂಧೆಯನ್ನು ನಡೆಸ್ತಾ ಇದ್ದಾರೆ, ಓಸಿ ಮಟ್ಕಾ ದಂಧೆಗಳನ್ನು ನಡೆಸ್ತಾ ಇದ್ದಾರೆ, ಗೋಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾರ್ಯಾರು ಅಲ್ಲಿ ಕಾರ್ಯವನ್ನು ಮಾಡ್ತಾ ಇದ್ದಾರೆ, ಡ್ರಗ್ ಮಾಫಿಯಾಗೆ ಸಂಬಂಧಪಟ್ಟಂತೆ ಯಾರ್ಯಾರು ಯಾವ್ಯಾವಾಗ ಏನೇನು ಮಾಡ್ತಾರೆ, ಇದೆಲ್ಲವನ್ನು ಕೂಡ ವಿಧಾನಸಭೆ ಅಧಿವೇಶನದೊಳಗಡೆ ನಾನು ಚರ್ಚೆ ಮಾಡಿದ್ದೆ ಭದ್ರಾವತಿ ಬಗ್ಗೆ. ಅವತ್ತಿಂದ ಇವತ್ತಿನವರೆಗೂ ಅಲ್ಲಿ ಯಾವುದೇ ರೀತಿಯ ಕ್ರಮವನ್ನು ನಿಮ್ಮ ರಕ್ಷಣಾ ಇಲಾಖೆ ಅಲ್ಲಿ ತಗೊಳ್ಳಿಲ್ಲ, ಅಲ್ಲಿರುವಂಥ ಡಿ ವೈ ಎಸ್ ಪಿಗಳು ತಗೊಳ್ಳಿಲ್ಲ, ಅಲ್ಲಿರುವಂಥ ಸಬ್ ಇನ್ಸ್ಪೆಕ್ಟರ್ ತಗೊಳ್ಳಿಲ್ಲ. ಪರಮೇಶ್ವರ್ ಅವರ ಕೃಪಾ ಕಟಾಕ್ಷ ಅವ್ರ ಮೇಲೆ ಇದೆ ಅನ್ನೋಂಥ ಕಾರಣಕ್ಕೋಸ್ಕರನಾ ಇಡೀ ಸರ್ಕಾರ ಶಕ್ತಿ ಕೊಡ್ತಾ ಇದೆ ಭದ್ರಾವತಿಯಲ್ಲಿ ಈ ರೀತಿಯ ಅನೈತಿಕ ಚಟುವಟಿಕೆಗಳನ್ನು ಮಾಡಲಿಕ್ಕೆ? ಇಡೀ ಸರ್ಕಾರ ಗೋಗರ್ದೆ ಪರಮೇಶ್ವರ್ ಅವರಿಗೆ, ಗೋಗರ್ದೆ ನೀವು ಬನ್ನಿ ಸರ್, ಲೆಟರ್ ಕೊಟ್ಟಿದ್ದೆ ನಾನು ಅವರಿಗೆ, ಬನ್ನಿ ಸರ್ ದಯವಿಟ್ಟು ಭದ್ರಾವತಿಗೆ, ಏನೆಲ್ಲ ನಡೀತಿದೆ ಅಂತ ಸರಿ ಗಮನಿಸ್ರಿ, ಶಿವಮೊಗ್ಗ ಜಿಲ್ಲೆಗೆ ಬನ್ನಿ, ಶಿವಮೊಗ್ಗ ಜಿಲ್ಲೆ ಒಟ್ಟು ವಸ್ತುಸ್ಥಿತಿನ ಅರ್ಥ ಮಾಡ್ಕೊಂಡು ಹೋಗಿ ಅಂತ. ಬಂದ್ರ ನೀವು ಬಂದರೆ ಹೇಳಿ ಪರಮೇಶ್ವರ್ ಅವರೇ, ನಿಮ್ಮ ಬಗ್ಗೆ ಗೌರವ ಇದೆ ನಮಗಿಲ್ಲ ಅಂತಲ್ಲ, ಇದಕ್ಕೆಲ್ಲದಕ್ಕೂ ಶಕ್ತಿ ಕೊಡುವಂಥ ಪರಮೇಶ್ವರ್ ನಮಗೆ ಅವಶ್ಯಕತೆ ಇಲ್ಲ. ಈಗೆಲ್ಲ ದಂಧಾದೊಂದಿಗೆ ಹೆಡಮುರಿ ಕಟ್ತೀರಾ, ಆವಾಗ ಪರಮೇಶ್ವರ ಬಗ್ಗೆ ನಾವು ಹೆಮ್ಮೆಯನ್ನು ಪ್ರಕಟ ಮಾಡ್ತೇವೆ.
ಶಿವಮೊಗ್ಗದಲ್ಲಿ ಹೊಸಮನೆಯಲ್ಲಿ ನಡೆದಾಗಂಥ ಘಟನೆಗಳ ಬಗ್ಗೆ ನಿಮಗೆ ಹೇಳಿದ್ರೆ ನೀವು ಬರೋದಿಲ್ಲ. ಭದ್ರಾವತಿಯಲ್ಲಿ ಇಂಚಿಂಚು ಏನೇನಾಗಿದೆ ಅಂತ ಹೇಳಿದ್ರು ಕೂಡ ಭದ್ರಾವತಿಗೂ ಬರಲ್ಲ, ಶಿವಮೊಗ್ಗಕ್ಕೂ ಬರಲ್ಲ. ಬರ್ತೀರಿ ಶಿವಮೊಗ್ಗ ಜಿಲ್ಲೆಗೆ, ಪೊಲೀಸ್ ಭವನ ಉದ್ಘಾಟನೆ ಮಾಡಿ ಹೊರಟೋಗ್ಬಿಡ್ತೀರಿ. ಇಲ್ಲಿರೋ ಶಾಸಕರ ಜೊತೆಗೆ, ಇಲ್ಲಿರೋ ಅಧಿಕಾರಿಗಳ ಜೊತೆಗೆ ಯಾವ್ದಾದ್ರು ಒಂದು ಮೀಟಿಂಗ್ ಮಾಡಿದ್ರ ನೀವು? ಅದರ ಪರಿಣಾಮ, ನಿಮ್ಮ ಬೇಜವಾಬ್ದಾರಿಯ ಪರಿಣಾಮ ಇವತ್ತು ಆ ಹೆಣ್ಣುಮಗಳ ಅಪಮಾನವನ್ನು ಅನುಭವಿಸ್ಬೇಕಾಗಿರೋಂಥ ಸಂಗತಿ ನಿರ್ಮಾಣ ಆಗಿದೆ. ಪರಮೇಶ್ವರ್ ಅವರೇ, ಏನೂ ಅನ್ಸೋದಿಲ್ವ ನಿಮಗೆ? ಹೇಳಿದ್ರೆ ರಾತ್ರಿ ಹನ್ನೆರಡು ಗಂಟೆಗೆ ಹೋಗಿ ಕೆಲಸ ಮಾಡುವಂಥ ಒಬ್ಬ ಮಹಿಳೆ, ದಿಟ್ಟ ಮಹಿಳೆ, ಹೇಳಿದ್ರೆ ನನಗೆ ನೆನಪಾಗಿದೆ ಕಿತ್ತೂರಾಣಿ ಚೆನ್ನಮ್ಮ, ಈ ಥರದ ಹೋರಾಟಗಾರರು ನೆನಪಾಗ್ತಾರೆ ನಮಗೆ. ಆ ಹೆಣ್ಮಗಳು ಅಲ್ಲಿ ಹೋಗಿ ಕೆಲಸ ಮಾಡ್ತಿದ್ದಾಳೆ ಅಂತ ಹೇಳಿದ್ರೆ ಅವಳಿಗೆ ರಕ್ಷಣೆ ಕೊಡಬೇಕಾಗಿರೋಂಥ ಹೊಣೆಗಾರಿಕೆ ನಿಮ್ಮದು. ಅದರಿಂದ ಹಿಂದಕ್ಕೆ ಹೋಗ್ತಿರಲ್ಲ ಬಸವನಿಗೋಸ್ಕರ. ಬಸವನ ಬಾಲ ಹಿಡ್ಕೊಂಡು ಹೋಗುವಂಥ ಸ್ಥಿತಿಯಲ್ಲಿ ಪರಮೇಶ್ವರ ಇದ್ದೀರಿ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಏನು ಮಾಡ್ತಿದ್ದೀರಿ ಗೊತ್ತಾಗ್ತಿಲ್ಲ ನಮಗೆ. ನಿಮ್ಮೆಲ್ಲರ ಒಟ್ಟು ಕಾರ್ಯದ ಪರಿಣಾಮ ಭದ್ರಾವತಿ ಒಳಗಡೆ ರಿಪಬ್ಲಿಕ್ ಆಗಲಿಕ್ಕೆ ಬಿಟ್ಟಿರುವಂಥದ್ದು ನೀವು ಆಗ್ಲಿಕ್ಕೆ ಆಗಿರುವಂಥದ್ದು ವ್ಯವಸ್ಥೆಗಳು. ಯಾರು ಮಾಡಬಾರದು ಮಾಡ್ತಾರೆ ಅವ್ರ ಬಗ್ಗೆ ಕ್ರಮ ತಗೊಳ್ಳಿ ಅಂತ ಹೇಳಿದ್ರೆ ಇದ್ದಂಥ ಕೇಸ್ಗಳನ್ನು ವಾಪಸ್ ತಗೊಳ್ಳೋಂಥ ದುಷ್ಕೃತ್ಯಕ್ಕೆ ಕೈ ಹಾಕಿದ್ದೀರಿ ನೀವು. ಎಲ್ಲರ ಕುಟುಂಬಗಳಲ್ಲೂ ಹೆಣ್ಮಕ್ಳು ಇದ್ದಾರೆ ತಾನೇ? ಅನೇಕ ಮನೆಗಳಲ್ಲಿ ಹೆಣ್ಮಕ್ಳು ಅಧಿಕಾರಿ ಅಧಿಕಾರಿಗಳಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ ತಾನೇ? ಅವರಿಗೆಲ್ಲ ರಕ್ಷಣೆ ಬೇಡವಾ? ಬೇಕೋ ಬೇಡೋ ಪರಮೇಶ್ವರ್ ಅವರೇ ಹೇಳಿ. ನೀವು ನ್ಯಾಯ ಕೊಡ್ಲಿಕ್ಕೋಸ್ಕರ ಭದ್ರಾವತಿಗೆ ಬರಬೇಕು ನೀವು. ಹೆಣ್ಣು ಮಕ್ಕಳು ಅಧಿಕಾರಿಗಳು ಈ ರೀತಿ ಸರಿಯಾದಂಥ ದಿಕ್ಕುಗಳ ಕೆಲಸ ಮಾಡ್ತೀರಂತ ರಕ್ಷಣೆ ಕೊಡಲಿಕ್ಕೆ ನೀವು ಬಂದು ಅವರಿಗೆ ಧೈರ್ಯವನ್ನು ಹೇಳುವಂಥ ಸ್ಥಿತಿ ನಿರ್ಮಾಣ ಮಾಡ್ಕೊಂಡಿದ್ದೀರ ನೀವು. ನಾವಿದ್ದೇವೆ, ನಾವು ಕೊಡ್ತೇವೆ ಧೈರ್ಯ ಅವರಿಗೆ. ಜ್ಯೋತಿಯವರೇ, ನಿಮ್ಮ ಜೊತೆಗೆ ನಾವಿದ್ದೇವೆ, ನಾಗರಿಕ ಸಮಾಜ ಇದೆ ನಿಮ್ಮ ಜೊತೆಗೆ, ನಿಮ್ಮ ಜೊತೆಗೆ ನಾಗರಿಕ ಸಮಾಜ ಇದೆ. ನೀವು ಮಾಡಿರುವಂಥ ಒಳ್ಳೆ ಕೆಲಸಕ್ಕೆ ನಿಮ್ಮ ಜೊತೆಗೆ ನಾವಿದ್ದೇವೆ. ಮರಳು ದಂಧೆನ ಮಟ್ಟ ಹಾಕ್ಬೇಕಂತ ಹೊರಟಿದ್ದೀರಲ್ಲ ಜ್ಯೋತಿಯವರೇ, ನಿಮ್ಮ ಜೊತೆಗೆ ನಾವಿದ್ದೇವೆ. ಸಾರಿ ಸಾರಿ ಹೇಳಿದ್ದೇವೆ, ಮರಳು ದಂಧೆನ ಬಗ್ಗು ಬಡೀರಿ, ಮರಳು ದಂಧೆನ ಬಗ್ಗು ಬಡೀರಿ, ಡ್ರಗ್ ಮಾಫಿಯಾ ಬಗ್ಗು ಬಡೀರಿ. ಏನಕ್ಕೂ ತಲೆನೇ ಕೆಡಿಸ್ಕೊಳ್ತಾ ಇರೋಂಥ ಪರಮೇಶ್ವರ್, ಯಾವುದ್ರ ಬಗ್ಗೆನೂ ಯೋಚನೆನೂ ಮಾಡದೇ ಇರೋಂಥ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ, ಇದೊಂದು ನಿರ್ಲಜ್ಜ ಸರ್ಕಾರ, ನಿರ್ವೀರ್ಯ ಸರ್ಕಾರ ಇದು. ಯಾಕೆಂದರೆ ಶಾಸಕರುಗಳನ್ನ ಎದುರು ಹಾಕೊಂಡು ಕೆಲಸ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅವರಿಗೆ. ಕಾಂಗ್ರೆಸ್ಸಿನ ಶಾಸಕರನ್ನ ಎದುರು ಹಾಕೊಂಡು ಕೆಲಸ ಮಾಡ್ಲಿಕ್ಕೆ ಆಗದೇ ಇರೋಂಥ ನಿರ್ವೀರ್ಯ ಸರ್ಕಾರ ಇದು. ಬಹಳ ನೋವಿನಿಂದ ಹೇಳ್ತಾ ಇದ್ದೇನೆ ನಾನು. ಈ ಹೆಣ್ಮಗಳಿಗೆ ಆದಂಥ ಅಪಮಾನವನ್ನು ಮತ್ತೊಂದು ಹೆಣ್ಣುಮಗಳಿಗೆ ಆಗದೇ ಇರೋಂಥ ರೀತಿಯೊಳಗಡೆ ತಡೆ ಹಾಕಬೇಕು ನೀವು, ರಕ್ಷಣೆಯನ್ನು ಕೊಡಬೇಕು ನೀವು.
ಏನು ನಡೆದಿದೆ ಅನ್ನೋಂಥ ಸತ್ಯ ಸಂಗತಿಗಳನ್ನು ತಿಳ್ಕೋಬೇಕು. ಯಾಕೆಂದರೆ ನಿಮ್ಮ ಕಾಲದಲ್ಲಿ ಸರ್ಕಾರಿ ಅಧಿಕಾರಿಗಳು ರಕ್ಷಣೆ ಸಿಗದೆ ಸೂಸೈಡ್ ಮಾಡ್ಕೊಂಥ ಸಂಗತಿಗಳೇ ಇವತ್ತು ನಡೆದಿರುವಂಥದ್ದು. ಪ್ರಾಮಾಣಿಕ ಅಧಿಕಾರಿಗಳು ಕೆಲಸನ ಮಾಡದಿರುವಂಥ ಹೇಳಿದಲ್ಲ, ಆ ಹೆಣ್ಮಗಳು ವಾಪಸ್ ಬಂದಿದ್ದಾಳೆ, ಯಾಕಂದರೆ ಅವಳ ಮೇಲೆ ವೆಹಿಕಲ್ ಹತ್ತಿಸ್ಬೇಕು ಅಂತ ಯೋಚನೆ ನಡೆದಿತ್ತು ಅಂತ ಕೇಳಿದೆ ನಾನು. ಆ ಹೆಣ್ಮಗಳು ವಾಪಸ್ ಬಂದಿದ್ದಾಳೆ ಅಂತ ಹೇಳಿದ್ರೆ ಅವ್ಳು ಮಾಡಿದಂಥ ಒಳ್ಳೆ ಕೆಲಸ ಅವಳನ್ನು ಕಾಪಾಡಿದೆ.